ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಪೊಲೀಸ್ ಘಟಕದಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತು ಬಳಕೆ ಮತ್ತು ಅಕ್ರಮ ಸಾಗಣೆ ವಿರೋಧಿ ದಿನಾಚರಣೆ ಅಂಗವಾಗಿ ಮೈಸೂರು ಅರಮನೆ ಉತ್ತರ ದ್ವಾರದ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿಯಿಂದ ಆರಂಭವಾದ ಜಾಥಾಗೆ ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಮಾನಸಿಕ ರೋಗ ವಿಭಾಗದ ಪ್ರಾಧ್ಯಾಪಕಿ ಡಾಕ್ಟರ್ ಮಾಲಿನಿ ಹಾಗೂ ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಡಿಸಿಪಿಗಳಾದ M Muthuraj, Sundaraj, C A R D C P Siddanagouda Y Patil, ಸಂಚಾರ ವಿಭಾಗದ A C P M Shivashankar, B G S nursing college, Kaveri nursing ಸಂಸ್ಥೆ, ಮೈಸೂರು ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ ಸೇರಿದಂತೆ ಹಲವು ಕಾಲೇಜುಗಳ ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಯಾವ ಸಂದರ್ಭದಲ್ಲೂ ಮಾದಕ ವಸ್ತುಗಳನ್ನು ಬಳಸುವುದಿಲ್ಲ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಕುಟುಂಬವನ್ನು ನಾನು ರಕ್ಷಿಸುತ್ತೇನೆ. ನಾನು ಬದಲಾವಣೆಯ ದೂತನಾಗಿರುತ್ತೇನೆ ಮತ್ತು ಮಾದಕ ವಸ್ತುಗಳ ವಿರುದ್ಧವಾದ ಜೀವನವನ್ನು ಆಯ್ಕೆ ಮಾಡುತ್ತೇನೆ. ನಾನು ನನ್ನ ಸ್ನೇಹಿತರಿಗೆ ತಪ್ಪು ದಾರಿಗೆ ಹೋಗದಂತೆ ಎಚ್ಚರಿಸುತ್ತೇನೆ. ನಿಂತು ಮಾದಕ ದ್ರವ್ಯ ಮುಕ್ತ ಸಮಾಜವನ್ನು ನಿರ್ಮಿಸಲು ಶ್ರಮಿಸುತ್ತೇನೆ. ಜೈ ಹಿಂದ್. Thank you.
ನಿಮಿಷ. ಸೊ ಈಗ ಜಾಥಾ ಕಾರ್ಯಕ್ರಮಕ್ಕೆ ಫ್ಲಾಗ್ ಆಫ್ ಮಾಡೋ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದೀವಿ. ಎಲ್ಲರೂ ರೆಡಿ ಇದ್ದೀರಾ? Make some noise, Mysuru! On the count, three, two, one, yes.
ಇವತ್ತಿನ ದಿವಸ ಇಂಟರ್ನ್ಯಾಷನಲ್ ಡ್ರಗ್ ಪ್ರಿವೆನ್ಷನ್ ಡೇ ಗೆ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ವಿ. ಅವೇರ್ನೆಸ್ ತುಂಬಾ ಇಂಪಾರ್ಟೆಂಟ್. ಅವೇರ್ನೆಸ್ ಇದ್ರೆ ನಾವು ಚೇಂಜ್ ಮಾಡ್ಬೋದು. ಅವೇರ್ನೆಸ್ ಬರ್ಸೋದು, ಎಸ್ಪೆಷಲಿ ಯೂತ್ ಅಲ್ಲಿ ಅವೇರ್ನೆಸ್ ಮತ್ತೆ ನಮ್ ಯಂಗ್ ಜನರೇಷನ್, ಯಂಗ್ ಸ್ಟಾ ಯೂತ್ ಸ್ಟಾಫ್ ಅಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಅವೇರ್ನೆಸ್ ಇಂದ ಚೇಂಜ್ ಮಾಡ್ಬೋದು. With awareness about the bad effects of drugs, about how to give up drugs, how to say no to drugs, and in case addiction ಆದ್ರೆ ಇನ್ ಅಡಿಕ್ಷನ್ಗೆ ಏನೇನ್ ಟ್ರೀಟ್ಮೆಂಟ್ ತಗೋಬಹುದು, ಎಲ್ಲೆಲ್ಲಿ ಟ್ರೀಟ್ಮೆಂಟ್ ತಗೋಬಹುದು ಅಂತ ಅವೇರ್ನೆಸ್ ಇರ್ಬೋದು. ಶಾರ್ಟ್ ಆಗಿ ಎಲ್ಲಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಅಲ್ಲಿ, ನಮ್ಮ KARNATAKA ದೇಶದಲ್ಲಿ ಎಲ್ಲಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಅಲ್ಲಿ ಸೈಕ್ಯಾಟ್ರಿಸ್ಟ್ ಇದ್ದಾರೆ. ಅಲ್ಲಿ ಡಿ ಅಡಿಕ್ಷನ್ ಮಾಡ್ತಾರೆ.
ಎಲ್ಲ ತರ ಮಾದಕ ಪದಾರ್ಥಗಳಲ್ಲೂ ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಇನ್ಹೇಲೆಂಟ್ಸ್ ಇರ್ಬೋದು. ಇನ್ಹೇಲೆಂಟ್ಸ್ ಈಗ ತುಂಬಾ ಕಾಮನ್ ಆಗ್ತಾ ಇದೆ ಯೂತ್ ಅಲ್ಲಿ, ಇನ್ಹೇಲೆಂಟ್ ಅಬ್ಯೂಸ್ ಕಾಮನ್ ಆಗ್ತಾ ಇದೆ. ಸೊ ಅದಕ್ಕೆಲ್ಲ ಡಿ ಅಡಿಕ್ಷನ್ ಫೆಸಿಲಿಟೀಸ್ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಇದೆ, ಎಲ್ಲ ಮೆಡಿಕಲ್ ಕಾಲೇಜಸ್ ಅಲ್ಲಿ ಇದೆ. ಅದನ್ನು ಉಪಯೋಗಿಸ್ಕೋಬೇಕು. ಹೆಲ್ಪ್ ತಗೊಳ್ಳೋದ್ರಿಂದೇನೆ ಇದರಿಂದ ಮುಂದಕ್ಕೆ ಬರಕ್ ಸಾಧ್ಯ ಆಗುತ್ತೆ. ಸೊ ಹೆಲ್ಪ್ ಸೀಕ್ ಮಾಡಬೇಕು. ಹೆಲ್ಪ್ ತಗೊಳ್ಳೋದು ಏನು, it is not a sign of weakness. Taking help for mental health related issues is a sign of strength. ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಳ್ಳೋದು, it is a sign of strength and courage. So take help when it is required. Do not fall into the addiction of drugs. If you have already become dependent on drugs, take help. Thank you so much. Doctor Malini Govindan, psychiatrist, District Hospital, Mysuru.
June ಇಪ್ಪತ್ತಾರು International Drug Abuse Prevention Day ಅಂತ ಪ್ರತಿ ಇದು ಇಂಟರ್ನ್ಯಾಷನಲ್ ಮಟ್ಟದ್ದು. ಇದು ಈ ಒಂದು ಮಾದಕ ದ್ರವ್ಯ ವ್ಯಸನ ಏನಿದೆ, ಇದೊಂದು ದೊಡ್ಡ ಪಿಡುಗು. ಈ ಪಿಡುಗು ಬರೀ ಒಂದು ಒಂದು ಊರು, ಒಂದು ರಾಜ್ಯ, ಒಂದು ದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಇದಕ್ಕೆ ಸಂಪೂರ್ಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದ್ರದ್ದು ವ್ಯಸನ ಮತ್ತೆ ಇದರ ಪಿಡುಗು ವ್ಯಾ- ವ್ಯಾಪಿಸಿದೆ. ಅದಕ್ಕೋಸ್ಕರ International Drug Abuse Prevention Day ಅಂತ ಮಾಡ್ತಾ ಇದ್ದಾರೆ.
ನಾವು mysuru ನಗರದ ಅರಮನೆ ನಗರಿಯಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಾ. ವಿಶೇಷವಾಗಿ ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಹ ಸಹೋದ್ಯೋಗಿಗಳಿದ್ದೀರಾ. ತಮಗೆಲ್ಲ ತಿಳಿದಿರುವಂತ ವಿಚಾರ, ನಾವು ಯಾವಾಗಲೂ ಡಿಸೆಂಬರ್ ಅಲ್ಲಿ ಒಂದು ಅಪರಾಧ ಮಾಸಾಚರಣೆ ಅಂತ ಮಾಡ್ತೀವಿ, ಅದು ಪೊಲೀಸ್ ಕಡೆಯಿಂದ ಆಗ್ತದೆ. ಅದೇ ರೀತಿ ಈ ಜೂನ್ ಅಲ್ಲಿ ಒಂದು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಮುಕ್ತ ದಿನಾಚರಣೆ ಅಂತೇಳಿ ನಾವು ಮಾಡ್ತೇವೆ. ಬಟ್ ಜೂನ್ ಟ್ವೆಂಟಿ ಸಿಕ್ಸ್ ಅನ್ನ ನಾವು ಸಿಂಬಾಲಿಕ್ ಆಗಿ ಮಾಡ್ತೇವೆ. ಈ ತಿಂಗಳಲ್ಲಿ ನಮ್ಮ ಮೇಡಮ್ ಅವರು ಸೂಚನೆ ನೀಡಿದ ಮೇರೆಗೆ ನಮ್ಮ ಎಲ್ಲ ಅಧಿಕಾರಿಗಳು ಎಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಜಾಗೃತಿಯನ್ನ ಅಭಿಮಾನ ಅಭಿಯಾನದ ರೀತಿಯಲ್ಲಿ ಮಾಹಿತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಟ್ರಾಫಿಕ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪರ್ಟಿಕ್ಯುಲರ್ಲಿ ಯಾರು ಒಂದು ಅಫೆಕ್ಟೆಡ್ ಗ್ರೂಪ್ ಇದ್ದಾರೆ, ಆಟೋ ಡ್ರೈವರ್ ಇರ್ಬೋದು, taxi driver, truck, bus, K S R T C, ಹೀಗೆ ಎಲ್ಲ ಡ್ರೈವರ್ಸ್ಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ. ನಾವು ಸಮೇತ ಎಲ್ಲ ಶಾಲಾ ಕಾಲೇಜುಗಳಿಗೆ ಎಷ್ಟು ವಿಸಿಟ್ ಮಾಡ್ಲಿಕ್ಕೆ ಆಗ್ತದೆ ಭೇಟಿ ನೀಡಿದ್ದೇವೆ, ಮಾಹಿತಿಯನ್ನು ನೀಡಿದ್ದೇವೆ.
ಎಲ್ಲ ನಡುಗುತ್ತಾನೆ. ಅವನ್ ಅವ್ನ್ ಇರೋದು ಅವನ ವಯಸ್ಸು ಹದಿನೇಳು ವರ್ಷ, ಬಟ್ ಅವ್ನ್ ನೋಡಿದ್ರೆ ಅವನೊಂದ್ ಮೂವತ್ತು ವರ್ಷದ್ದು ಸಿಕ್ ಪೇಷಂಟ್ ತರ ಕಾಣ್ತಾನೆ.
ಸಿಕ್ ಪೇಷಂಟ್, ತುಂಬಾ ಸಿಕ್ಕು, ನಡಿಯಕ್ಕಾಗಲ್ಲ, ಒಬ್ರು ಹಿಡ್ಕೊಂಡು ಹೋಗ್ಬೇಕು, ಯೋಚನೆ ಮಾಡಕ್ಕಾಗಲ್ಲ, ಎಲ್ಲಿದ್ದೀನಿ, ಏನ್ ಮಾಡ್ತಾ ಇದೀನಿ ಅಂತ ಅವ್ನಿಗೆ ಗೊತ್ತಾಗಲ್ಲ. ಬಟ್ ಅವ್ನು ತುಂಬಾ ಇಂಟೆಲಿಜೆಂಟ್ ಹುಡುಗ. ಪಿ ಯು ಸಿ ಅಲ್ಲಿ ಅವನು ಟಾಪರ್ ಆಗಿದ್ದ, ಅವ್ನ ಸ್ಕೂಲಲ್ಲಿ ಟಾಪರ್ ಆಗಿದ್ದ. ಅವನ್ಗೆ ಡಿಪ್ಲೊಮಾಗ್ ಸೇರ್ಸಿದ್ರು, ಅವ್ರ ಅಪ್ಪ ಅಮ್ಮ ಚೆನ್ನಾಗಾಗ್ಲಿ ಅಂತ ಡಿಪ್ಲೊಮಾಗೆ ಕರ್ಕೊಂಡ್ ಬಂದ್ ಸೇರ್ಸಿದ್ರು. ಅಲ್ಲಿ ಸೇರಿದಾಗ ಅವನಿಗೆ ನಾನು ಹಳ್ಳಿ ಹುಡುಗ, ನಾನು ಇಲ್ಲಿ ಬಂದು ಸಿಟಿ ಹುಡುಗರ ಜೊತೆ ಹೆಂಗ್ ಬೆರೀರಿ, ಅವ್ರು ನನ್ ಜೊತೆ ಸೇರಿಸ್ಕೊಳ್ಳಲ್ಲ ಅಂತ ಒಂದು ರೀಸನ್ಗೆ ಟೆನ್ಷನ್ ಆಗ್ತಾ ಇದೆ. ಬೇರೆಯವ್ರ ಕ್ಲಾಸಲ್ಲಿ ಎದ್ ನಿಂತ್ಕೊಂಡು ಆನ್ಸರ್ ಮಾಡಕ್ಕಾಗಲ್ಲ ಅಂತ ರೀಸನ್ಗೆ ಅವ್ನ್ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗುತ್ತೆ ಅಂತ he started inhaling. ಮತ್ತೆ ಸ್ಮೋಕ್ ಜೊತೆಯಲ್ಲಿ ಗಾಂಜಾ ಸ್ಟಾರ್ಟ್ ಮಾಡಿ ಈಗ ಒಂದು ಒನ್ ಇಯರ್ ಟೈಮ್ ಅಲ್ಲಿ ಅವನು ಕಾಲೇಜು ಬಿಡಿಸಿದ್ರು. ಕಾಲೇಜಿಂದ ಅಟೆಂಡೆನ್ಸ್ ಶಾರ್ಟೇಜ್, ಎಕ್ಸಾಮ್ ಬರೆಯಕ್ಕಾಗಲ್ಲ ಅಂತ ಕಾಲೇಜ್ ಬಿಡಿಸಿದ್ರು. ಅವ್ನ್ದೆಷ್ಟು ರೈಸಿಂಗ್ ಸ್ಟಾರ್ ತರ ಇದ್ದಿದ್ ಹುಡುಗ ಸ್ಕೂಲಲ್ಲಿ, ಪಿ ಯು ಕಾಲೇಜಲ್ಲಿ ಅವನಿಗೆ ಅಡ್ಮಿಷನ್ ಮಾಡಿ ಅವನಿಗೆ ಇದು ಕೊಟ್ಟು ಮೆಡಲ್ ಎಲ್ಲ ಕೊಟ್ಟು ಕಲ್ಸಿರೋ ಹುಡುಗ ಈಗ ಕಾಲೇಜ್ ಪಿ ಯು ಸಿ ಬಿಡ್ ಅಂದ್ರೆ ಡಿಪ್ಲೊಮಾ ಕೋರ್ಸ್ ಬಿಟ್ಬಿಟ್ಟು ಮನೆಯಲ್ಲಿ ಕೂತ್ಕೊಂಡಿದ್ದಾನೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೋತಾ ಇದ್ದಾನೆ. ಸೊ ನಮ್ಗೆ ಆಗಲ್ಲ, ನಾನ್ ನಾನ್ ತಗೊಳ್ಳಲ್ಲ, ಇಲ್ಲ ಒಂದ್ಸತಿ ತಗೊಂಡ್ರೆ ಏನು ಆಗಲ್ಲ ಅಂತ ಏನ್ ಬಿಲೀಫ್ ಇದೆ, it is wrong. ಯಾರು ಬೇಕಾದ್ರೂ ಅಡಿಕ್ಟ್ ಆಗ್ಬೋದು. ಎಷ್ಟೇ ಇಂಟೆಲಿಜೆಂಟ್ ಹುಡುಗ ಆದ್ರೂ, ಎಷ್ಟೇ ಅಂದ್ರೆ ತುಂಬಾ ಶಿಸ್ತಾಗಿ ಬೆಳೆದಿರೋ ಮಕ್ಕಳಾಗಿದ್ರು ಕೂಡ ಅಡಿಕ್ಷನ್ ಆಗೋ ಸಾಧ್ಯತೆ is very high.
Good morning to all. ಹಿಂದೆ ನಿಂತವರು ಆ ಕಡೆ ನೋಡ್ತಾ ಇದ್ರ, ಟ್ರಾಫಿಕ್ ಹತ್ರ, ಈ ಕಡೆ ನೋಡಿ. ಇಲ್ಲಿ ಎಲ್ರೂ ಏನಕ್ಕೆ ಸೇರಿದ್ದೀರಾ ಗೊತ್ತಿದೆನಾ? ಏನಕ್ಕೆ? ಸಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇವತ್ತು ನಾವು ವಯಸ್ಸಾದವ್ರಿಗೆ ಇಲ್ಲಿ ಕರೆಸ್ಬೋದಿತ್ತು, fifty above, forty above, sixty above, but ನಾವು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ನಿಮ್ಮನ್ನ ಯಾಕೆ ಕರೆಸಿದೀವಿ ಇಲ್ಲಿ? Because you are all young, dynamic, brilliant youth. You are the future of ಏನು ಅವರ್ ನೇಷನ್, ಕರೆಕ್ಟ್? ಇವತ್ತಿನ ದಿನ ಆ, mysuru ಸಿಟಿ ಪೊಲೀಸ್ ಎಲ್ಲರೂ ಸಹ ಪ್ರತಿಯೊಬ್ಬರು ಕಮಿಷನರ್ ಇಂದ ಹಿಡಿದು ಲಾಸ್ಟ್ ಸಿಬ್ಬಂದಿವರೆಗೂ, ಅಂದ್ರೆ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಎ ಸಿ ಪಿಸ್ ಇರ್ಬೋದು, ಡಿ ಸಿ ಪಿ ಇರ್ಬೋದು, ಎಲ್ಲರೂ ಸಹ ಆ, KARNATAKA ಸರ್ಕಾರ ಹಾಗೂ KARNATAKA ಪೊಲೀಸ್ ಇಲಾಖೆಯಿಂದ ನಾವು ಏನ್ ಓತ್ ತಗೊಂಡಿದೀವಿ ಅಂದ್ರೆ we will make drug free Karnataka ಅಂತ. So the most affected part ಯಾರು ಅಂದ್ರೆ ಯೂತ್. ಬೇಜಾರಾಗೋದಿಲ್ವಾ ನಿಮ್ಗೆ? ಆಗತ್ತೆ ತಾನೆ? ಸೊ ಡಾಕ್ಟರ್ ಮಾಲಿನಿ ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ಹಿಟ್ the bull's I ಅಂತಾರೆ. ಅಂದ್ರೆ ನಿಮ್ಗೆ ಯಾವ ರೀತಿ ಹೇಳ್ಬೇಕೋ ಅದೇ ರೀತಿ ಹೇಳಿದ್ದಾರೆ. ಬಾಯ್ ಫ್ರೆಂಡ್ಗೆ ಗರ್ಲ್ ಫ್ರೆಂಡ್ ಅಂದ್ರೆ ಏನ್ ಇಂಪಾರ್ಟೆಂಟ್, ಗರ್ಲ್ ಫ್ರೆಂಡ್ಸ್ಗೆ ಬಾಯ್ ಫ್ರೆಂಡ್ ಅಂದ್ರೆ ಹೆಂಗೆ, ಆ ಬ್ರೇಕಪ್, ಆ ತರ ತುಂಬಾ ಚೆನ್ನಾಗಿ ನಿಮ್ಗೆ ಯಾವ ರೀತಿ ಮನದಟ್ಟ ಆಗ್ಬೇಕು ಆ ರೀತಿ ಹೇಳಿದ್ದಾರೆ. ಟು ಸಮ್ ಅಪ್, ಎಲ್ಲರೂ ಹೇಳಿದ್ದನ್ನ ನಾನು ಒಂದ್ ಎರಡು ನಿಮಿಷ ಹೇಳ್ತೀನಿ.
ನಿಮ್ಗೆ ಹೆಲ್ಪ್ ಲೈನ್ಸ್ ಗೊತ್ತಿದೆನಾ, ಯಾವ್ದ್ಯಾವ್ದು ಎಲ್ಲಿ ಅಂತ ಯಾರಾದ್ರೂ ಹೇಳ್ತೀರಾ? ಈಗ ಏನಾದ್ರೂ ನಿಮ್ಗೆ ನಿಮ್ಮ ಕಾಲೇಜ್ ಅರೌಂಡ್ ಎಸ್ಪೆಷಲಿ ತಿಳ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಹುಡುಗಿರು ಇದಕ್ಕೆ ಅಡಿಕ್ಟ್ ಆಗಿಲ್ಲ, ಹುಡುಗರಷ್ಟೇ ಆಗಿದ್ದಾರೆ ಅಂದ್ರೆ it's completely wrong. Hostels ಅಲ್ಲಿ ಇದು ಏನೂ ಆಗ್ತಾ ಇಲ್ಲ ಅಂದ್ರೆ ಕಂಪ್ಲೀಟ್ಲಿ ರಾಂಗ್. ನಿಮ್ಮ ಕಾಲೇಜ್ ಸರೌಂಡಿಂಗ್, ನಿಮ್ಮ ಕಾಲೇಜ್ ಸರೌಂಡಿಂಗ್ ಅಲ್ಲಿರೋ ಸ್ಮಾಲ್ ಈಟರೀಸ್, ಕ್ಯಾಂಟೀನ್ಸ್ ಏನೇ ಇರ್ಬೋದು, ಅಲ್ಲಿ ನಿಮ್ಗೆ ಏನಾದ್ರೂ ಸಸ್ಪಿಷಿಯಸ್ ಆಕ್ಟಿವಿಟಿ ಕಂಡು ಬಂದ್ರೆ ನೀವು ಯಾರಿಗೆ ಫೋನ್ ಮಾಡ್ತೀರಾ? That you should know, important. See, the first thing, the risk. ಅವ್ರು ಹೇಳಿದ್ರು ಡಾಕ್ಟರ್, ಅಡಿಕ್ಷನ್. ಯಾಕೆ ಅಡಿಕ್ಷನ್ ಆಗುತ್ತೆ ನಿಮ್ಗೆ? Peer pressure, curiosity and stress. Definitely ಈಗಿನ ಪ್ರೆಸೆಂಟ್ ಯೂತ್ ಅಲ್ಲಿ ಮೆಂಟಲ್ ಬ್ಯಾಲೆನ್ಸ್ ಏನಂತೀವಿ ನಾವು, ಅದು ತುಂಬಾ ಸ್ಟ್ರಾಂಗ್ ಇಲ್ಲ, ಮೊದ್ಲಿನ ತರ ಇಲ್ಲ. Because you everything you get in a platter. ನಿಮ್ಗೆ ಎಲ್ಲ ಗೊತ್ತಿದೆ ಇವಾಗ, ಏನ್ ಬೇಕಂದ್ರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಕ್ಲಿಕ್ ಇಂದ ಸಿಕ್ಬಿಡುತ್ತೆ. ಸೊ you are not, ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಒಂದು ಇನ್ಫಾರ್ಮೇಶನ್ ಅನ್ನ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಆಗತ್ತೆ ಅಂತ ಹೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.